ಸೇರಿಸ್ಬೇಕಾದ್ರೆ ಏನು ಚರ್ಚೆಗಳು, ಮಗನಿಗೋ ಮಗಳಿಗೋ ಹೆಣ್ಣೋ ಗಂಡೋ ತರಬೇಕಾದ್ರೆ ಬಹಳ ಚರ್ಚೆಗಳು.
ಹೌದು.
ನೀನೇನು ತಿಂತಿ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಲ್ಲ. ಅಲ್ಲಿ ಜಿಪುಣತನ, ಅಲ್ಲಿ ಏನು ಕೈ ಹಿಡ್ತ. ಇದು ನಾವು ಮಾಡ್ತಾ ಇರೋ ದೊಡ್ಡ ತಪ್ಪು. ಗ್ರಾಹಕರು ಎಲ್ಲಿವರೆಗೆ ತಾವು ತಿನ್ನುವ ಅನ್ನದ ಬಗ್ಗೆ ಜಾಗೃತಿ ಬರಲ್ಲ, ಅಲ್ಲಿವರೆಗೆ ಯಾವುದೂ ಸುಧಾರಿಸಲ್ಲ. ನಮ್ಮ ಸ್ಥಳೀಯ ತಳಿಗಳು ಇಂಥ ಎಷ್ಟೋ ಕ್ಷಾಮಗಳನ್ನು ನೋಡಿದಾವೆ, ಎಷ್ಟೋ ಬರಗಾಲ, ಪ್ರವಾಹ, ಅತಿ ಮಳೆ, ಮಳೆ ವೈಪರೀತ್ಯ ಎಲ್ಲ ನೋಡ್ಬಿಟ್ಟಿದ್ದಾವೆ.
ಹ್ಮ್.
ಹಾಗಾಗಿ ಅವುಗಳ ಜೀನಲ್ಲಿ ಅದು ಮಿಳಿತ ಆಗೋಗ್ಬಿಟ್ಟಿದೆ.
ಹ್ಮ್.
ಮಳೆ ಜಾಸ್ತಿ ಆಗಲಿ, ಮಳೆ ಕಮ್ಮಿ ಆಗಲಿ, ಅದನ್ನು ಎದುರಿಸಿ ಉಳಿಯುವಂಥ ಒಂದು ಬದುಕುವ ಕಲೆ ಆ ಜವಾರಿ ತಳಿಗಳಲ್ಲಿದೆ. ಭೋಗಾಪುರದ ಜೋಳ ನಿಮ್ಮೂರಲ್ಲಿ ಕಳೆದೋಗ್ಬಿಟ್ಟಿದೆ. ಬಟ್ ಅದೆಲ್ಲೋ ನಾವು ಕುಂದಾಪ ಇದು ನಮ್ಮ ಕುಂದಗೋಳದ ಬೀಜ ಬ್ಯಾಂಕಲ್ಲಿ ಇರ್ಬೋದಲ್ಲ.
ಹ್ಮ್.
ಇನ್ನೂ ಒಂದು ಅವಕಾಶ ಏನಿದೆ ಅಂದರೆ, ನಮ್ಮ National Bureau of Plant Genetic Resources ದೆಹಲಿನವರು ಒಂದು ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ನೀವು ಸುಮ್ಮನೆ ಪಿ ಜಿ ಆರ್ ಮ್ಯಾಪ್ ಅಂತ ನೀವು ಗೂಗಲಲ್ಲಿ ಕೊಟ್ಬಿಟ್ರೆ ನಿಮಗೆ ಒಂದು ಮ್ಯಾಪ್ ಓಪನ್ ಆಗುತ್ತೆ N B P G R ಸೈಟಲ್ಲಿ.
ಹಾ ಹಾ.
ಅಲ್ಲಿ ನೀವು ಹೋಗ್ಬಿಟ್ರೆ ಆ ಮ್ಯಾಪಲ್ಲಿ, ಉದಾಹರಣೆ ನೀವು ಗುಲ್ಬರ್ಗ ಅಂದರೆ ಆ ಗುಲ್ಬರ್ಗದ ಸುತ್ತ ಒಂದು ನೂರು ನೂರ ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿನಲ್ಲಿ ಏನೆಲ್ಲ ಸಜ್ಜೆ ತಳಿಗಳನ್ನು ಅವರು ಎಪ್ಪತ್ತರ ದಶಕದಲ್ಲಿ, ಎಂಬತ್ತರ ದಶಕದಲ್ಲಿ, ತೊಂಬತ್ತರ ದಶಕದಲ್ಲಿ ಸಂಗ್ರಹ ಮಾಡಿ ಇಟ್ಕೊಂಡಿದ್ರಲ್ಲ, ಅದ್ರ ಪಟ್ಟಿ ಬರುತ್ತೆ. ದೇವಸ್ಥಾನಗಳಲ್ಲಿ ಇದೆಲ್ಲ ಮಾಡ್ಲಿಕ್ಕೆ ಅವಕಾಶ ಇದೆ.
ಹ್ಮ್.
ಯಾವತ್ತೂ ದೇವಸ್ಥಾನಗಳು ಒಂದು ಪವಿತ್ರ ತಾಣಗಳು. ಅಲ್ಲಿ ಒಂದಷ್ಟು ಏನೋ ಒಂದು ರ್ಯಾಕ್ ಇಟ್ಟು ಅಲ್ಲೊಂದಷ್ಟು ಬೀಜಗಳನ್ನಿಟ್ಟರೆ ಹತ್ತಾರು ಜನ ಬರೋದ್ರಿಂದ ಅದೇನೇ ಒಂದು ಬೀಜ ಬ್ಯಾಂಕ್ ಆಗೋಗುತ್ತೆ. ಇದು ಒಂದು ಪುಣ್ಯದ ಕೆಲಸ ಇದು.
ಹ್ಮ್.
ನಾವು ಗಂಗಾವತಿ, ಸಿಂಧನೂರ, ಹೊಸಪೇಟೆ ಭಾಗಕ್ಕೆ ಹೋಗೋಣ. ಅದು ಬೇಕಾದ್ರೆ ನೀವು ದಾವಣಗೆರೆ, ಹರಿಹರ, ಭದ್ರಾವತಿ ಕೂಡ ಅಂದ್ಕೋಬಹುದು. ಯಾಕಂದ್ರೆ ನಾನು ಗಂಗಾವತಿ ಭಾಗದಲ್ಲಿ ಬಹಳ ಹತ್ತಿರದಿಂದ ಕೆಲಸ ಮಾಡಿದ್ದೆ. ಭತ್ತದ ಗದ್ದೆಯನ್ನು ಸಿದ್ಧ ಮಾಡೋದ್ರಿಂದ ಹಿಡಿದು ಭತ್ತವನ್ನು ಕೊಯ್ಲಿನವರೆಗೆ ಬರೀ ವಿಷದ ಮಡಲಲ್ಲೇ ಇರುತ್ತೆ.
ಹ್ಮ್.
ನೀವು ಯಾರನ್ನಾರು ನೋಡಿ ಭತ್ತ ಬೆಳೆಯ ಅಂತಾರು, ಅವ್ರ ಮನೆ ಬಳಕೆಗೆ ಆ ಭತ್ತಗಳೇ ತಿನ್ನಲ್ಲ.
ಹೌದು.
ಎಲ್ಲೋ ಒಂದು ತುಂಡಿಗೆ ಒಂದು ಆಳೆಗೆ ಅವ್ರು ಸಪ್ರೇಟ್ ಹಾಕ್ಕೊಳ್ತಾರೆ, ಅಲ್ಲಿ ಏನೂ ಹಾಕಲ್ಲ ಅವ್ರು. ಬಂದೊಟ್ಟು ಬರಲಿ, ನಾವು ಚೆನ್ನಾಗಿರ್ಬೇಕು, ತಿನ್ನಬೇಕು ಅಂತ. ಅಂದರೆ ಇಲ್ಲಿ ಅಷ್ಟು ವಿಷಯಗಳ ನಡುವೆ ನಾವು ಮಾಡ್ತೀವಿ. ಅದು ಅದೇ ನೀವು ಕೋಲಾರ, ಬೆಂಗಳೂರು ಸುತ್ತಮುತ್ತ ಓಡಾಡಿದ್ರೆ ಆ ಕ್ಯಾರೆಟು, ಆ ತರಕಾರಿಗಳು, ಕೋಸುಗಳು ಏನು ಮಾಡ್ತಾರೆ, ಅಷ್ಟು ವಿಷ ಮಾಡ್ತಾರೆ.
ಹ್ಮ್.
ಅದು ಆ ಕೋಸನ್ನು ವಿಷದ ನೀರಲ್ಲಿ ಅದ್ದಿ ಅದರೊಳಗಿರೋ ಹುಳುಗಳನ್ನು ಸಾಯ್ಬೇಕದು. ಇಷ್ಟು ಎಲ್ಲ ವಿಷಯನ ತಂದು ನಾವು ಗ್ರಾಹಕರ ಬಾಯಿಗೆ ಹಾಕ್ತಾ ಇದ್ದೀವಿ. ಈ ಗ್ರಾಹಕರು ಅಗ್ಗವಾಗಿ ಸಿಕ್ಕಿದ್ರೆ ಸಾಕು, ಹಗ್ಗ ಹಗ್ಗ ಅನ್ನೋದು ನಮ್ಮ ಮಂತ್ರ ಆಗೋಗ್ಬಿಟ್ಟಿದೆ.
ಹ್ಮ್.
ಎಲ್ಲ ನನ್ನ ಬಂತು ಗೂಗಲಲ್ಲಿ ಎಲ್ಲ ಹುಡ್ಕಾಡ್ತೀವಿ ನಾವು.
ಹ್ಮ್.
ಒಂದು ಮಗುಗೆ ಒಂದು ಸ್ಕೂಲಿಗೆ ಸೇರಿಸ್ಬೇಕಾದ್ರೆ ಏನು ಚರ್ಚೆಗಳು, ಮಗನಿಗೋ ಮಗಳಿಗೋ ಹೆಣ್ಣೋ ಗಂಡೋ ತರಬೇಕಾದ್ರೆ ಬಹಳ ಚರ್ಚೆಗಳು.
ಹೌದು.
ನೀನೇನು ತಿಂತಿ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಲ್ಲ. ಅಲ್ಲಿ ಜಿಪುಣತನ.
ಅಲ್ಲಿ ಏನು ಕೈ ಹಿಡ್ತಾ.
<laughs>
ಇದು ನಾವು ಮಾಡ್ತಾ ಇರೋ ದೊಡ್ಡ ತಪ್ಪು. ಗ್ರಾಹಕರು ಎಲ್ಲಿವರೆಗೆ ತಾವು ತಿನ್ನುವ ಅನ್ನದ ಬಗ್ಗೆ ಜಾಗೃತಿ ಬರಲ್ಲ, ಅಲ್ಲಿವರೆಗೆ ಯಾವುದೂ ಸುಧಾರಿಸಲ್ಲ. ನನಗೆ ಜವಾರಿ ಬೇಕು ಅಂತ ಗ್ರಾಹಕ ಕೇಳಕ್ಕೆ ಶುರು ಮಾಡಿದ್ರೆ, ಏ ನನಗೆ ಜೀರಿಗೆ ಸಣ್ಣ ಕೊಡಪ್ಪ, ನನಗೆ ಸಿದ್ ಸಣ್ಣ ಕೊಡು, ನನಗೆ ದೊಡ್ಡಬೈರ್ ಅಕ್ಕಿ ಕೊಡು, ನನಗೆ ಮುಂಡ್ಗುನ ಅಕ್ಕಿ ಕೊಡು ಅಂತ ಗ್ರಾಹಕ ಡಿಮ್ಯಾಂಡ್ ಮಾಡೋಕ್ಕೆ ಶುರುವಾದರೆ ರೈತರು ಬೆಳೆಯೋಕ್ಕೆ ಶುರುವಾಗ್ತಾರೆ, ರೈತರಿಗೆ ಲಾಭ ಬರೋಕ್ಕೆ ಶುರುವಾಗ್ತಾರೆ.
ಹ್ಮ್. ಹ್ಮ್. ಹೌದು.
ಅವರು ಕಾಯ್ತಾ ಇದ್ದಾರೆ. ರೈತರು ಕೂಡ ನಿಮಗೇನು ವಿಷ ತಿನ್ನಿಸ್ಬೇಕು ಅಂತಿಲ್ಲ, ಅವರು ಕೂಡ ಅಸಹಾಯಕರಾಗಿದ್ದಾರೆ. ಪಾಪ ಎಷ್ಟು ಬೆಳೆದ್ರೂ ಲಾಭ ಬರ್ತಾ ಇಲ್ಲ. ಕಷ್ಟ ಬಿದ್ದು ಸಾವಯವದಲ್ಲಿ ಬೆಳಿತೀನಿ, ವಿಷಮುಕ್ತವಾಗಿ ಬೆಳಿತೀನಿ ಅಂದರೆ ನೀವು ಗ್ರಾಹಕರ ಕೈ ಹಿಡಿತಾ ಇಲ್ಲ. ನೀವು ಏ ತಗೋಪ ಹತ್ತು ರೂಪಾಯಿ ಜಾಸ್ತಿ ಕೊಡ್ತೀನಿ ಅಂದರೆ ರೈತರು ಕೂಡ ಸಂಭ್ರಮದಿಂದ ಖುಷಿಯಿಂದ ನಿಮ್ಗೆ ವಿಷಮುಕ್ತ ಆಹಾರ ಕೊಡ್ತಾರೆ. ಸಿರಿಧಾನ್ಯಗಳು ನೋಡಿ, ಏನು ಸಿರಿಧಾನ್ಯಗಳದ್ದು ಒಂದು ಜನಪ್ರಿಯತೆ ಬಂತು, ಎಲ್ಲೆಡೆ ಸಿರಿಧಾನ್ಯಗಳು ಬೆಳೆಯೋಕ್ಕೆ ಸುಲಭ ಆಯಿತು. ಭಾಳ ಸುಲಭ ಸಿರಿಧಾನ್ಯ, ಅದಕ್ಕೆ ಯಾವ ಗೊಬ್ಬರನೂ ಬೇಕಿಲ್ಲ, ಯಾವ ಔಷಧಿನೂ ಬೇಕಿಲ್ಲ. ರೈತನಿಗೂ ಸುಲಭ, ನಿಮಗೆ ಗ್ರಾಹಕರಿಗೂ ಸುಲಭ. ರಾಗಿ ನೋಡಿ, ಇವತ್ತು ರಾಗಿ ಬೆಳೆಯೋ ರೈತರಿಗೂ ಒಂದೊಳ್ಳೆ ರೇಟ್ ಸಿಗುತ್ತೆ. ಯಾಕೆ ಬೇಡ ಅಂತಾರೆ ರೈತ? ಈ ಥರದ ಒಂದು ಡಿಮ್ಯಾಂಡನ್ನು ನಾವೆಲ್ಲ ಕಡೆ ಕ್ರಿಯೇಟ್ ಮಾಡಿ ಕೊಡಬೇಕು. ನೀವು ಒಟ್ಟಾರೆ ಮಾಡಿರೋ ಕೆಲವೇ ನೂರು ರೂಪಾಯಿಗಳಷ್ಟೇ ನೀವು ಜಾಸ್ತಿ ಕೊಡೋದು ಗ್ರಾಹಕರು. ಇಡೀ ತಿಂಗಳಿಗೇನು ಕೆಲವು ನೂರು ರೂಪಾಯಿ ಜಾಸ್ತಿ ಕೊಡ್ತೀರ, ಇಡೀ ವರ್ಷಕ್ಕೆ ಕೆಲವು ಸಾವಿರ ರೂಪಾಯಿಗಳಷ್ಟೇ ಜಾಸ್ತಿ ಕೊಡೋದು, ಕೆಲವೇ ಸಾವಿರ. ಆದರೆ ಆರೋಗ್ಯ ಒಂದ್ಸಲ ಹಾಸ್ಪಿಟ್ಲಿಗೆ ಹೋದರೆ ಲಕ್ಷಾಂತರ ರೂಪಾಯಿಗಳು.
ಹೌದು.
ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಗ್ರಾಹಕರು ಮತ್ತು ರೈತರು ಇಬ್ಬರು ಕೈ ಜೋಡಿಸ್ಬೇಕು. ಯಾಕಂದ್ರೆ ಇವತ್ತಾಗಿರೋ ತಪ್ಪಿಗೆ ಇಬ್ಬರೂ ಕಾರಣೀಕರ್ತರಾಗಿದ್ದೀವಿ. ಇದು ಸ್ಥಳೀಯ ಸ್ವದೇಶಿ ಅಂಗಡಿಗಳು, ಸ್ಥಳೀಯ ರೈತ ಮಾರುಕಟ್ಟೆಗಳು, ಸ್ಥಳೀಯ ಮೇಳಗಳು, ಇದೆಲ್ಲ ಕೂಡ ಸ್ಥಳೀಯವಾಗಿ ನಡೆಯೋಕ್ಕೆ ಶುರುವಾದಾಗ ಇಬ್ಬರಿಗೂ ಲಾಭ ಇದೆ.
ಹ್ಮ್.
ರೈತನಿಗೆ ಜಾಸ್ತಿ, ಗ್ರಾಹಕನಿಗೆ ಕಮ್ಮಿ. ಇಬ್ಬರೂ ಕೂಡ ಒಂದು ಸಮೃದ್ಧಿಯಿಂದ ಬದುಕಕ್ಕೆ ಅವಕಾಶ ಇದೆ.
ಸರಿ, ಪ್ರಸ್ತುತ ಭಾರತದೊಳಗ ಈ ಒಟ್ಟಾರೆ ನಾವು ಏನು ಬೀಜಗಳ ಬಗ್ಗೆ ಮಾತಾಡ್ತಾ ಇದೀವಿ, ಬೀಜಗಳ ಸ್ವಾವಲಂಬನೆ ಆಗೋದ ಅವಶ್ಯಕತೆ ಯಾಕಂದ್ರೆ
ಈಗ ನಾವು ಮೊದಲೆಲ್ಲ ಈಗ ಬೀಜ ಅನ್ನೋದು ಅದು ಒಂದು ಸೀಡ್ ಹೆರಿಟೇಜ್ ಅಂತ ಹೇಳ್ತಾರೆ, ಅದೊಂದು ಪರಂಪರೆ ಅದು.
ಹ್ಮ್.
ಈಗ ಏನಾಗಿದೆ, ನಾವು ಹಿರೀಕರ ಹಬ್ಬ ಮಾಡ್ತೀವಿ, ಹಿರೀಕರು ಫೋಟೋಗಳನ್ನು ಕಾಪಿಡ್ತೀವಿ. ಓ, ಇದು ನಮ್ಮ ಹಿರೀಕರು ಮಾಡಿದ್ದಪ್ಪ, ಹಿರೀಕರು ಮನೆ ಮಾರಲಿಕ್ಕೆ ಹೊಲ ಮಾರುವಾಗ ಹತ್ತು ಸಲ ಯೋಚನೆ ಮಾಡ್ತೀವಿ ನಮ್ಮ ಹಿರೀಕರದ್ದು ಇದು ಅಂತ. ಅದೇ ಥರ ಬೀಜಗಳು ಕೂಡ ಒಂದು ಪರಂಪರೆ, ಅದು ಅದು ನಮ್ಮ ಹಿರೀಕರಿಂದ ಅಂತ ಬಂದಂಥ ಬಳುವಳಿ ಅದು. ಮತ್ತು ಇಲ್ಲಿನ ಏನು ಈ ಬೆಳೆ ವೈವಿಧ್ಯ ಇದೆ ಅದು ನಮ್ಮ ಆಹಾರ ವೈವಿಧ್ಯಕ್ಕೂ ಕೂಡ ಸೀಮಿತವಾಗಿದೆ.
ಯಾವುದೋ ಒಂದು ಜೋಳದಿಂದ, ಬಿಳಿ ಜೋಳದಿಂದ ರೊಟ್ಟಿ ಮಾಡಬೇಕು, ಮರಸಜ್ಜಿಯಿಂದ ನಾವು ಸಜ್ಜಿ ರೊಟ್ಟಿ ಮಾಡಬೇಕು, ಇಲ್ಲ ಕರಿಕಡ್ಡಿ ರಾಗಿಯಿಂದ ಮುದ್ದೆ ಮಾಡಬೇಕು, ಕೋಣಂಕಂಬಿ ರಾಗಿಯಿಂದ ರೊಟ್ಟಿ, ಹಿಂಗೆಲ್ಲ ಕೂಡ ಆಯಾ ಆಹಾರ ಪದ್ಧತಿಗೆ ಹೊಂದ್ಕೊಂಡಿರೋ ಅಂಥದ್ದು. ನೀವು ಮೈಸೂರಿಗೆ ಬರ್ತಿದ್ದಂಗೆ ಇಲ್ಲಿ ಈರಂಗೆರೆ ಬದನೆಕಾಯಿ ಇದೆ, ವಾಂಗಿ ಬಾತು ಭಾಳ ಚೆನ್ನಾಗಿ ಬರುತ್ತೆ, ಸಣ್ಣ ಸಣ್ಣ ಬದನೆಕಾಯಿ.
ಹ್ಮ್.
ಅದೇ ನೀವು ಸಾಗರದ ಹೋದ್ರೆ ದೊಡ್ಡ ಕರಿ ಬದನೆಕಾಯಿ ಇದೆ. ಅದೇ ನೀವು ಬೆಳಗಾಂ ಕಡೆ ಹೋದ್ರೆ ಆ ಮುಳ್ಳಿರ ಅಂತ ಒಂದು ರೀತಿ ಹಸಿರು ನೀಲಿ ಥರದ್ದು ಬರುತ್ತೆ. ಇದು ಅದು ಎಣ್ಣೆಗಾಯಿಗೆ ಭಾಳ ಬೇಕು, ಇವ್ರಿಗೆ ವಾಂಗಿ ಬಾತಿಗೆ ಬೇಕು, ಅವ್ರಿಗೆ ಸಾಂಬಾರಿಗೆ ಬೇಕು.
ಹ್ಮ್.
ಅಂದರೆ ಆಯಾಯ ಸ್ಥಳೀಯ ಪದ್ಧತಿಯ ಆಹಾರ ಪದ್ಧತಿಗಳಿಗೆ ಅನುಗುಣವಾಗಿ ಈ ಬೆಳೆ ವೈವಿಧ್ಯ ಇತ್ತದು. ಹಾಗಾಗಿ ನಾವು ಆಯಾ ತಳಿಗಳನ್ನು ಉಳಿಸ್ಕೊಳ್ಳೇಬೇಕದು. ಮತ್ತು ಎರಡನೇದು ರುಚಿ, ಸ್ವಾದ, ಸೊಗಡು ಇದೆಲ್ಲದರಲ್ಲೂ ಕೂಡ ದೇಶಿ ತಳಿಗಳು ಯಾವತ್ತೂ ಮುಂದದು. ಒಂದ್ಸಲ ನೀವು ಅದನ್ನು ಕಳೆದ್ಬಿಟ್ರೆ ಅಂದರೆ ನಿಮ್ಮ ಆಹಾರನೂ ರುಚಿ ಬರಲ್ಲ, ನಿಮ್ಮ ಆರೋಗ್ಯನೂ ಸರಿ ಇರಲ್ಲ. ಈ ನಿಟ್ಟಿನಲ್ಲಿ ಏನು ಆ ತಳಿಗಳಿದ್ದಾವೆ, ಆ ತಳಿಗಳನ್ನು ಹಂಗೆ ಕಾಪಾಡ್ಕೋಬೇಕಾದ.
ಸರ್, ಈಗ ಆ, ದೇಸಿ ಬೀಜಗಳು ಈಗ ಹವಾಮಾನ ಬದಲಾದಂಗ ಹೈಬ್ರಿಡ್ ಬೀಜಗಳು ಯಾವ ಥರ ಅದರದ್ದು ಪರಿಣಾಮ ಬೀರಿ ಕೃಷಿಕನಿಗೆ ನಷ್ಟ ಆಗ್ತದೋ ಆಗ್ತದ ಮತ್ತು ರೈತನಿಗೆ ಹೆಂಗ ದೇಸಿ ಬೀಜಗಳನ್ನ ಬಳಸೋದ್ರಿಂದ ಹವಾಮಾನದೊಳಗ ಏರಿಳಿತ ಆದ್ರೂ ಕೂಡ ಅದ್ರೊಳಗ ಅವನಿಗೆ ಲಾಭ ಗಳಿಸ್ಲಿಕ್ಕೆ ಸಾಧ್ಯ ಆಗ್ತದೆ?
ಈಗ ನಾವು ಒಂದು ಅರ್ಥ ಮಾಡ್ಕೋಬೇಕು, ಯಾವುದೋ ಒಂದು ಭೋಗಾಪುರ ಜೋಳ ಅಂದರೆ ಆ ಭೋಗಾಪುರ ಜೋಳ ಅನ್ನೋಂಥದ್ದು ಒಂದು ನಮ್ಮ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಹೊಂದ್ಕೊಂಡಿದ್ದಂಥ ಜೋಳ. ಅದು ಎಷ್ಟೋ ದಿನದಿಂದ ಗೊತ್ತಿಲ್ಲ, ಎಷ್ಟು ನೂರಾರು ವರ್ಷಗಳಿಂದ ಇದೆ ಅದು, ಎಷ್ಟು ಸಾವಿರ ವರ್ಷಗಳಿಂದ ಆ ಕಪ್ಪು ಮಣ್ಣಲ್ಲಿದೆಯೋ ಕಲ್ಯಾಣ ಕರ್ನಾಟಕದಲ್ಲಿ ನಮಗೆ ಗೊತ್ತಿಲ್ಲ ಅದು.
ಹ್ಮ್.
ಈಗ ನೀವು ಹೈಬ್ರಿಡ್ ಅನ್ನೋದು ಈಗ ಇಪ್ಪತ್ತು ಮೂವತ್ತು ವರ್ಷಗಳಿಂದ ಬಂದಂಥದ್ದು. ಈಗ ನಿಮ್ಮ ಮನೆಗೆ ಬರ್ತೀನಿ ನಾನು, ಅಮಾವಾಸ್ಯೆ ಕತ್ಲು, ಕರೆಂಟ್ ಹೋಗಿದೆ, ನಾನು ಬಚ್ಚಲಿಗೆ ಹೋಗಬೇಕು ಅಂದರೆ ಎಲ್ಲಿದೆ ಬಚ್ಚಲು ಅಂತ ನಾನು ಹಿಂಗೆಲ್ಲ ಕೆದಿ ಹಿಂಗೆ ತಟ್ಕೊಂಡೋಗಿ ಎಲ್ಲೋ ಎಡವು ಬೀಳ್ತೀನಿ. ಆದರೆ ನೀವು ಅದೇ ಮನೇಲಿ ಹುಟ್ಟು ಬೆಳೆದವ್ರಿಗೆ ಏನೇ ಕತ್ಲಿರಲಿ ಆರಾಮಾಗಿ ಎದ್ದು ಎಲ್ಲಿ ಹೋಗ್ಬೇಕು ಅಂತೇಳಿ ಬಚ್ಚಲಿಗೆ ಹೋಗ್ತೀರ.
ಹ್ಮ್.
ಆ ರೀತಿ ನಮ್ಮ ಸ್ಥಳೀಯ ತಳಿಗಳು ಇಂಥ ಎಷ್ಟೋ ಕ್ಷಾಮಗಳನ್ನು ನೋಡಿದಾವೆ, ಎಷ್ಟೋ ಬರಗಾಲ, ಪ್ರವಾಹ, ಅತಿ ಮಳೆ, ಮಳೆ ವೈಪರೀತ್ಯ ಎಲ್ಲ ನೋಡ್ಬಿಟ್ಟಿದ್ದಾವೆ.
ಹ್ಮ್.
ಹಾಗಾಗಿ ಅವುಗಳ ಜೀನಲ್ಲಿ ಅದು ಮಿಳಿತ ಆಗೋಗ್ಬಿಟ್ಟಿದೆ.
ಹ್ಮ್.
ಮಳೆ ಜಾಸ್ತಿ ಆಗಲಿ, ಮಳೆ ಕಮ್ಮಿ ಆಗಲಿ, ಅದನ್ನು ಎದುರಿಸಿ ಉಳಿಯುವಂಥ ಒಂದು ಬದುಕುವ ಕಲೆ ಆ ಜವಾರಿ ತಳಿಗಳಲ್ಲಿದೆ.
ಹ್ಮ್.
ಇಷ್ಟ ಇದರ್ಥ ಮಾಡ್ಕೋಬೇಕು. ಹೈಬ್ರಿಡ್ ತಳಿಗಳಲ್ಲಿ ಅದಿಲ್ಲ. ಯಾಕೆಂದರೆ ನಾವು ವಿಜ್ಞಾನದಲ್ಲಿ ಈ ತಳಿ ಸಂರಕ್ಷಣೆಯಲ್ಲಿ ನಾವು ಹೇಳ್ತಾ ಇದ್ದೀವಿ, ಎಷ್ಟು ಮಾತಾಡುತ್ತೆ ಸಸ್ಯಗಳು ಅಂದರೆ ನಮಗಿನ್ನ ಬಹಳ ಇದಿದೆ. ಅದನ್ನೇ ಬ ಬಹಳಷ್ಟು ವಿಜ್ಞಾನಿಗಳು ನಂಬಿರೋ ಅಂಥದ್ದು ಸಸ್ಯಗಳು ಕೂಡ ಭಾಳ ಪ್ರತಿಕ್ರಿಯೆ ನೀಡುತ್ತೆ. ನಮ್ಮಂಗಿರೋ ಅಂಥ ಜೀವನ ಅದು. ಏನಾಗುತ್ತೆ ಅಂದರೆ, ಒಂದು ಸಸ್ಯ ಬೆಳೆಯುವಾಗ, ಒಂದು ಬೆಳೆ ಬೆಳೆಯುವಾಗ, ಒಂದು ಗಿಡ ಬೆಳೆಯುವಾಗ ಮಳೆ ಏನಾದರೂ ಕೈ ಕೊಡುತ್ತೆ ಅಂತಿದ್ದಾಗ ಅದು ಬೇಗ ಹೂವು ಬಿಟ್ಟು ಕಾಯಿ ಕಚ್ಚಿಬಿಡುತ್ತೆ, ತೆನೆಗೆ ಬಾಗ್ಬಿಡುತ್ತೆ. ಯಾಕಂದ್ರೆ ಅದು ಸಂತತಿ ಮುಂದುವರಿಸ್ಬೇಕದು.
ಹ್ಮ್.
ಕೆಲವು ಸಲ ಏನಾಗುತ್ತೆ, ನಾನು ತೆನೆ ಬಿಡಕ್ಕೆ ಸಾಧ್ಯನೇ ಇಲ್ಲ, ಇನ್ನೂ ತುಂಬ ದಿನ ಇರುತ್ತೆ ಕ್ಷಾಮ ಅಂದರೆ ಆ ತೆನೆನೇ ಬರ್ದ ಹಂಗೆ ಇರುತ್ತೆ. ಯಾವಾಗ ಅದಕ್ಕೆ ಮಳೆ ಬರೋ ಸಂಭವ ಬರುತ್ತೋ ಬಂದಾಗ ಹೂ ಬಿಟ್ಟು ತೆನೆ ಕಚ್ಚುತ್ತೆ. ಈ ಥರದ ಒಂದು ಸಸ್ಯಗಳಿಗೂ ಕೂಡ ಈ ವಾತಾವರಣ ವೈಪರೀತ್ಯವನ್ನು ಹೇಗೆ ಎದುರಿಸ್ಬೇಕು ಅನ್ನೋ ಕಲೆ ಗೊತ್ತಿದೆ, ಅದು ಅದರ ಜೀನಲ್ಲೇ ಬಂದ್ಬಿಟ್ಟಿದೆ ಅದು.
ಹ್ಮ್.
ಆದರೆ ಇದು ಹೊಸ ತಳಿಗಳಿಗೆ ಸಾಧ್ಯ ಇಲ್ಲ. ಯಾಕೆಂದರೆ ಇವು ಇಂಥ ಬರಗಾಲಗಳನ್ನು, ಪ್ರವಾಹಗಳನ್ನು, ಅತಿವೃಷ್ಟಿ ಅನಾವೃಷ್ಟಿನ ನೋಡಿಲ್ಲ.
ಹೌದು.
ಇದು ಬಹಳ ಸರಳವಾದ್ದು, ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಹಂಗಾಗಿ ನೀವು ಒಂದ್ಸಲ ಹೊಸ ತಳಿ ತಂದು ಜವಾರಿನ ಬಿಡ್ತಿದ್ದಂಗೆನೆ ನಿಮ್ಮ ಕಷ್ಟಗಳು ಶುರುವಾಗ್ಬಿಡ್ತವೆ. ಎಲ್ಲ ಸರಿ ಇದ್ರು ಮಾತ್ರ ನಿಮ್ಗೆ ಹೈಬ್ರಿಡ್ ಬರೋದು.
ಹ್ಮ್.
ಏನೋ ಡ್ಯಾಮಲ್ಲಿ ನೀರು ಬರಲಿಲ್ಲ, ಮಳೆ ಬರಲಿಲ್ಲ, ಬೋರ್ ಹೋಯ್ತು ಅಂದ್ರೆ ಹೋದ್ರಿ ನೀವು. ಅದೇ ನೋಡಿ ನಾಟಿ ಜವಾರಿ ನೋಡಿ ನೀವು, ಏನೋ ಒಂದು ಕೈ ಕೊಡ್ತದೆ ನಿಮ್ಗೆ, ಯಾವತ್ತು ನೂರಕ್ಕೆ ನೂರು ಫೇಲ್ಯೂರ್ ಆಗಲ್ಲ.
ಹ್ಮ್.
ಇದು ನಾವು ಅರ್ಥ ಮಾಡ್ಕೋಬೇಕು.
ಸರ್, ಈಗ ನಾವು ದೇಸಿ ಬೀಜಗಳ ಸಂಗ್ರಹ ಯಾವ ತರ ಮಾಡ್ಕೋಬಹುದ್ರಿ? ಮತ್ ಯಾವ ತಳಿ ಒಳಗ ದೇಸಿ ಬೀಜಗಳ ಸಂಗ್ರಹ ಮಾಡೋದು ಬಹಳ ಅವಶ್ಯಕತೆ ಅದ ಈಗ ಈಗ ಟೈಮ್ ಒಳಗ?
ಬೀಜ ಸಂರಕ್ಷಣೆ ಅನ್ನೋದು ಬಹಳ ಸರಳವಾದ, ಖುಷಿ ಕೊಡ ಅಂತ ಸಂಭ್ರಮದ ಕೆಲಸ. ಇದಕ್ಕೇನು ತುಂಬ ಬೇಕಿಲ್ಲ ಅದು, ಇದೇನು ರಾಕೆಟ್ ಸೈನ್ಸ್ ಅಲ್ಲ, ಬಹಳ ಸರಳವಾದ್ದು ಇದು.
ಹ್ಮ್.
ಹಾಗಾದ್ರೆ ಎಲ್ಲಿಂದ ಶುರು ಮಾಡಬೇಕು? ಮೊದಲು ನಿಮ್ಮೂರಿನ ಸುತ್ತಮುತ್ತ ಏನು ತಳಿಗಳಿದ್ದು ಅನ್ನೋ ಒಂದು ಪ್ರಾಥಮಿಕ ಪರಿಚಯ ನಿಮಗೆ ಬೇಕು. ಹೆಂಗಂಗಾರ ಮಾಡ್ಕೊಳ್ಳೋದದು? ನಿಮ್ಮೂರಿನ ಹಿರಿಯ ಅಜ್ಜ ಅಜ್ಜಿ ಜೊತೆ ಮಾತಾಡುವಾಗ, ಓ ಐವತ್ತು ವರ್ಷಗಳಿಂದ ನಾವು ಇಂಥ ಹತ್ತಿ ಹಾಕ್ತಿದ್ವಿ, ಓ ಆಗೆಲ್ಲ ಇಂಥ ಜೋಳ ಇತ್ತು, ಇಂಥ ಭತ್ತ ಇತ್ತು, ಇಂಥ ಸಿರಿಧಾನ್ಯಗಳಿದ್ವು, ಅದನ್ನೊಂದು ಪಟ್ಟಿ ಮಾಡ್ಕೊಳ್ಳಿ.
ಹ್ಮ್.
ಅಂದರೆ ಇವತ್ತು ಕಳೆದೋಗಿರ್ಬೋದು ಅದು, ಬಟ್ ನಮ್ಮೂರಿನಲ್ಲಿ ಇಷ್ಟೆಲ್ಲ ಹಳೆ ತಳಿಗಳಿದ್ವು, ನಿಮ್ಗೊಂದು ಐಡಿಯಾ ಬರುತ್ತೆ. ಈಗ ಬಂದ್ಮೇಲೆ ಏನಾಗುತ್ತೆ, ಕರ್ನಾಟಕದಲ್ಲಿ ಸಾಕಷ್ಟು ಸಾವಯವ ಕೃಷಿಕರಿದ್ದಾರೆ, ಸಹಜ ಸಮೃದ್ಧ ಅಂತ ಸಂಸ್ಥೆಗಳಿದ್ದಾವೆ, ಸಮುದಾಯ ಬೀಜ ಬ್ಯಾಂಕ್ಗಳಿದೆ.
ಹ್ಮ್.
ಅವ್ರ ಸಂಗ್ರಹದಲ್ಲಿ ನಿಮ್ಮ ತಳಿ ಇರಬಹುದು. ಭೋಗಾಪುರದ ಜೋಳ ನಿಮ್ಮೂರಲ್ಲಿ ಕಳೆದೋಗ್ಬಿಟ್ಟಿದೆ, ಬಟ್ ಅದೆಲ್ಲೋ ನಾವು ಕುಂದಾಪ ಇದು ನಮ್ಮ ಕುಂದಗೋಳದ ಬೀಜ ಬ್ಯಾಂಕಲ್ಲಿ ಇರ್ಬೋದಲ್ಲ.
ಹ್ಮ್.
ಇನ್ನೂ ಒಂದು ಅವಕಾಶ ಏನಿದೆ ಅಂದರೆ, ನಮ್ಮ National Bureau of Plant Genetic Resources ದೆಹಲಿನವರು ಒಂದು ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ನೀವು ಸುಮ್ಮನೆ ಪಿ ಜಿ ಆರ್ ಮ್ಯಾಪ್ ಅಂತ ನೀವು ಗೂಗಲಲ್ಲಿ ಕೊಟ್ಬಿಟ್ರೆ ನಿಮಗೆ ಒಂದು ಮ್ಯಾಪ್ ಓಪನ್ ಆಗುತ್ತೆ N B P G R ಸೈಟಲ್ಲಿ.
ಅಲ್ಲಿ ನೀವು ಹೋಗ್ಬಿಟ್ರೆ ಆ ಮ್ಯಾಪಲ್ಲಿ, ಉದಾಹರಣೆ ನೀವು ಗುಲ್ಬರ್ಗ ಅಂದರೆ ಆ ಗುಲ್ಬರ್ಗದ ಸುತ್ತ ಒಂದು ನೂರು ನೂರ ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿನಲ್ಲಿ ಏನೆಲ್ಲ ಸಜ್ಜೆ ತಳಿಗಳನ್ನು ಅವರು ಎಪ್ಪತ್ತರ ದಶಕದಲ್ಲಿ, ಎಂಬತ್ತರ ದಶಕದಲ್ಲಿ, ತೊಂಬತ್ತರ ದಶಕದಲ್ಲಿ ಸಂಗ್ರಹ ಮಾಡಿ ಇಟ್ಕೊಂಡಿದ್ರಲ್ಲ, ಅದ್ರ ಪಟ್ಟಿ ಬರುತ್ತೆ. ಈಗ ನೀವು ಅವ್ರಿಗೆ ಕೇಳ್ಬೋದು, ನಮಗೆ ಬೀಜ ಕೊಡಿ ಅಂತ. ಅವರು ನಿಮ್ಗೊಂದು ಸಣ್ಣ ಸ್ಯಾಂಪಲನ್ನು ವಾಪಸ್ ಕೊಡ್ತಾರೆ.
ಹ್ಮ್.
ಅದನ್ನು ತಂದು ನೀವು ಮತ್ತೆ ಹೆಚ್ಚು ಮಾಡ್ಬೋದು. ಇದು ಬಹಳ ನಮಗೆ ಸಿಕ್ಕಕ್ಕೆ ಸಾಧ್ಯ ಇರೋ ಅಂಥದ್ದು. ಅದೇ ಥರ ಇಕ್ರಿಸ್ಯಾಟ್ ಅಂತ ಒಂದಿದೆ, ಅವರಲ್ಲೂ ಕೂಡ ಸಾಕಷ್ಟು ಆ ಕಾಲದಲ್ಲಿ ತಗೊಂಡೋಗಿರೋ ಸಂಗ್ರಹಗಳಿದೆ. ಇದ್ರ ಜೊತೆ ಕೆಲವು ಕೃಷಿ ಇಲಾ ಇದು ಕೃಷಿ ವಿಶ್ವವಿದ್ಯಾಲಯಗಳಲ್ಲೂ ಕೂಡ ಕೆಲವು ಸಂಗ್ರಹ ಇದೆ. ಈಗ ನಮ್ಮ ರಾಯಚೂರಿನ ರಾಯಚೂರಿನ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಇನ್ನೂರಕ್ಕೂ ಹೆಚ್ಚು ದೇಸಿ ಹತ್ತಿಗಳ ಸಂಗ್ರಹ ಇದೆ.
ಓಹೋ.
ಡಾಕ್ಟರ್ ನಿಡಗುಂದಿ ಅನ್ನೋರು ಅದನ್ನು ಬಹಳ ಜ ಜೋಪಾನವಾಗಿ ಕಾಪಿಟ್ಟು ಸಂಶೋಧನೆ ಮಾಡಿ ಮುಂದೆ ತರ್ತಾ ಇದ್ದಾರೆ. ಅದೇ ರೀತಿ ನೀವು ಗಂಗಾವತಿ ಭತ್ತ ಸಂಶೋಧನಾ ಕೇಂದ್ರಕ್ಕೆ ಹೋದ್ರೆ ಅಲ್ಲಿ ತಳಿಗಳಿದ್ದಾವೆ, ನಮ್ಮ ನವಿಲೇನಲ್ಲಿ ಇದೆ, ನಮ್ಮ ವಿ ಸಿ ಫಾರ್ಮಲ್ಲಿ ತಳಿಗಳಿದ್ದಾವೆ.
ಹ್ಮ್.
ಈ ಥರ ಅಲ್ಲಲ್ಲಲ್ಲಿ ವಿಶ್ವವಿದ್ಯಾಲಯಗಳು ಕೂಡ ಕಾಪಿಟ್ಟಿದ್ದಾವೆ. ಹೀಗೆ ಬೇರೆ ಬೇರೆ ಮೂಲಗಳಿಂದ ಮೊದಲು ಬೀಜಗಳನ್ನು ಸಂಗ್ರಹಿಸ್ಕೊಂಡು ಬರಬೇಕಾದ್ರೆ. ಮತ್ತು ಈಗಂತೂ ಭಾಳ ಸುಲಭ, ಒಂದು ಫೇಸ್ಬುಕ್ಕಲ್ಲಿ ನನಗಿಂತ ತಳಿ ಬೇಕು ಅಂದ್ರೆ ಯಾರೋ ಮಾ ಹೇಳ್ತಾರೆ, ಓ ನನಗೆ ಮರ್ಸಜ್ಜಿ ಬೇಕು, ನಿಮ್ಮಲ್ಲಿ ಇದೆಯಾ?
ಹ್ಮ್. ಹೌದು. ಹ್ಮ್.
ಯಾರೋ ಆನ್ಸರ್ ಮಾಡ್ತಾರೆ, ಹಾಂ ಹಾಂ ಇದೆ, ಕಳಿಸ್ಲಾ?
ಹೌದು.
ಇದನ್ನು ಬಳಸ್ಕೋಬೇಕು ನಾವು. ಇದೆಲ್ಲ ಆಗಿ ಬೀಜಗಳನ್ನು ತಂದಮೇಲೆ ಸಾಮಾನ್ಯವಾಗಿ ಏನು ಅಂದರೆ ಒಂದಿಬ್ಬರು ಮಾಡಿ ಒಂದು ಚೆನ್ನಾಗಿ ಫಲವತ್ತಾಗಿರೋ ಸಮತಟ್ಟಾಗಿರೋ ಜಾಗದಲ್ಲಿ ಎರಡು ಮೂರು ತಳಿಗಳನ್ನು ನೀವು ಅಲ್ಲಿ ಬಳಸ್ಬೋದು.
ಹ್ಮ್.
ಅಕಸ್ಮಾತ್ ನೀವು ಒಂದು ಐದಾರು ಜೋಳ ತಂದರೆ ಅದನ್ನು ಅಲ್ಲಲ್ಲಲ್ಲೇ ಹಾಕಿ ಅದನ್ನು ನೋಡಬೇಕದು. ಬಟ್ ಏನು ಅಂದರೆ ಸಾಮಾನ್ಯವಾಗಿ ಒಂದಾಗಬೇಕು. ಕೆಲವು ತಳಿಗಳು ಮಿಕ್ಸ್ ಆಗ್ತವೆ, ಸ್ವಕೀಯ ಪರಾಗಸ್ಪರ್ಶ ಮತ್ತು ಪರಕೀಯ. ಈಗ ಸೂರ್ಯಕಾಂತಿ, ಮುಸ್ಕಿನ ಜೋಳ ಎರಡು ತಳಿಗಳನ್ನು ಹತ್ತತ್ರ ಹಾಕಿದಾಗ ಮಿಕ್ಸ್ ಆಗಿಬಿಡುತ್ತೆ.
ಹ್ಮ್.
ಆದರೆ ಭತ್ತ, ರಾಗಿ, ಸಾವಿ, ನವಣೆ ಇವೆಲ್ಲ ಸ್ವಕೀಯ ಪರಾಗಸ್ಪರ್ಶ, ಅವೇನು ಮಿಕ್ಸ್ ಆಗಲ್ಲ.
ಹ್ಮ್.
ಸುಮ್ಮನೆ ಮಧ್ಯೆ ಒಂದು ಎರಡಡಿ ಜಾಗ ಕೊಟ್ಟರೆ ಸಾಕು, ಅವನು ಮಾಡೋದು ಸುಲಭ. ಆದರೆ ನೀವು ಟೊಮೊಟೊ, ಬದನೆ ಇಂಥವೆಲ್ಲ ಅರೆ ಪರಕೀಯ, ಒಂದು ಸ್ವಲ್ಪ ಮಿಕ್ಸ್ ಆಗ್ತದೆ ಅದು.
ಹ್ಮ್.
ಹಾಗಾಗಿ ಒಂದು ಸಲ ಒಂದು ತಳಿ ಬೆಳೆಯೋದು ಬೆ ಒಳ್ಳೆಯದು. ಎರಡು ಮೂರು ತಳಿ ಮಾಡಬೇಕು ಅಂದರೆ ನಿಮ್ಗೆ ತಳಿ ಶುದ್ಧತೆ ಬಗ್ಗೆ ಜ್ಞಾನ ಇರಬೇಕಾಗ್ತದೆ. ಇಲ್ಲಾಂದರೆ ಒಂದಕ್ಕೊಂದು ತಳಿ ಮಿಕ್ಸ್ ಆಗೋಗ್ಬಿಡುತ್ತೆ. ಇದೊಂದು ಎಚ್ಚರಿಕೆ ವಹಿಸಬೇಕು. ಇದೆಲ್ಲ ಮಾಡಿದ್ಮೇಲೆ ನಿಮ್ಮ ಸ್ನೇಹಿತರ ಜೊತೆ ಸೇರಿ, ಇಲ್ಲ ನಿಮ್ಮ ವೈಯಕ್ತಿಕ ಮಟ್ಟದಲ್ಲಿ ಒಂದು ಬೀಜ ಬ್ಯಾಂಕನ್ನು ನೀವು ಆರಂಭಿಸ್ಕೋಬೋದು.
ಹ್ಮ್.
ಏನಿದೆ ಹಳೆ ಒಂದಷ್ಟು ಗ್ಲಾಸ್ ಬಾಟ್ಲ್ಗಳಲ್ಲಿ ಆಯಾ ತಳಿಗೆ ಒಂದಷ್ಟು ಸ್ಲಿಪ್ ಹಾಕ್ಬಿಟ್ರೆ ನಿಮ್ಮ ಬೀಜ ಬ್ಯಾಂಕ್ ರೆಡಿ. ಇನ್ನೊಂದು ಸ್ವಲ್ಪ ಏನೋ ಮಣ್ಣಿನ ಕುಡಿಕೆಗಳು, ಮಡಿಕೆಗಳು, ಗಳಿಗೆಗಳು ಇಟ್ಬಿಟ್ರೆ ಇನ್ನೂ ಚಂದ ಕಾಣ್ತದೆ. ಏನಿಲ್ಲಪ್ಪ ಅಂದರೂ ಕೂಡ ಒಂದು ಚೀಟಿ ಹಾಕ್ಬಿಟ್ಟು ಒಂದು ಗೋಣಿ ತಾಟಲ್ಲಿ ಎತ್ತಿಡ್ಬೋದು, ಅದು ಅದು ನಿಮ್ಮ ಬೀಜ ಬ್ಯಾಂಕ್ ಅದು.
ಹ್ಮ್.
ಇಲ್ಲ ಇನ್ನೊಂದು ಸ್ವಲ್ಪ ಚಂದ ಮಾಡ್ತೀವಿ ಅಂದರೆ ನೀವು ಪಂಚಾಯತ್ಗೆ ಹೋಗಿ ಕೇಳಿದರೆ ಅದು ಅವ್ರ ಜವಾಬ್ದಾರಿ ಕೂಡ. ಪಂಚಾಯತಿನ ಪ್ರತಿ ವರ್ಷ ಬಡ್ಜೆಟ್ ಮಾಡ್ತಾರೆ. ಅರೆ ಮಾಡೋ ಮಾರಾಯ, ಒಂದು ಐವತ್ತು ಸಾವಿರ ಇಡು ನಮ್ಮ ಊರಿಗೊಂದು ಪಂಚಾಯತ್ ಬೀಜ ಬ್ಯಾಂಕ್ ಇಲ್ಲಿ ಎಷ್ಟು ಜನ ಕೇಳ್ತೀವಿ ನಾವು ಅದು.
ಹ್ಮ್.
ಎಷ್ಟೋ ಸಲ ನಮ್ಮ ಮನೆಯವರೇನೆ ಪಂಚಾಯತಿ ಮೆಂಬರು ಅಧ್ಯಕ್ಷರು ಆಗಿರ್ತಾರೆ.
ಅಷ್ಟು ಇಲ್ಲ ಅಂದರೆ ದೇವಸ್ಥಾನಗಳಲ್ಲಿ ಇದೆಲ್ಲ ಮಾಡಲಿಕ್ಕೆ ಅವಕಾಶ ಇದೆ.
ಹೌದು. ಹ್ಮ್.
ಯಾವತ್ತೂ ದೇವಸ್ಥಾನಗಳು ಒಂದು ಪವಿತ್ರ ತಾಣಗಳು. ಅಲ್ಲಿ ಒಂದಷ್ಟು ಏನೋ ಒಂದು ರ್ಯಾಕ್ ಇಟ್ಟು ಅಲ್ಲೊಂದಷ್ಟು ಬೀಜಗಳನ್ನಿಟ್ಟರೆ ಹತ್ತಾರು ಜನ ಬರೋದ್ರಿಂದ ಅದೇನೇ ಒಂದು ಬೀಜ ಬ್ಯಾಂಕ್ ಆಗೋಗುತ್ತೆ. ಇದು ಒಂದು ಪುಣ್ಯದ ಕೆಲಸ ಇದು.
ಹ್ಮ್. ಸರ್, ಯಾವುದೇ ತಳಿ ಬೀಜ ಅಂದ್ರೆ ಒಂದು ಸರಿ ನಾವು ಅದು ಮಾಡಿ ತಯಾರು ಮಾಡಿ ಇಟ್ಕೊಂಡ್ಮೇಲೆ ಅದರದ್ದು ಆಯಸ್ಸು ಅಂತ ಇಶ್ ಇಂತಿಷ್ಟು ವರ್ಷ ಅಂತ ಏನಿರುತ್ತೋ ಅಥವಾ ಅದು ಹೇಗೆ?
ಬೀಜಗಳು ನೀವು ಹೇಗೆ ಇಡ್ತೀರಾ ಅನ್ನೋದ್ರ ಮೇಲೆ ಅದ್ರ ಮೊಳಕೆಯ ಸಾಮರ್ಥ್ಯ ನಿಂತ್ಕೊಳ್ಳುತ್ತೆ.
ಹ್ಮ್.
ಸಾಮಾನ್ಯವಾಗಿ ನಾವೇನು ಮಾಡ್ತೀವಿ, ಬೀಜಗಳನ್ನು ಕಟಾವು ತೆನೆ ಕಟಾವು ಮಾಡಿದ್ಮೇಲೆ ಬಿರು ಬಿಸಿಲಲ್ಲಿ ಒಡ್ಬಿಟ್ರೆ ಆ ಬಿಸಿಲಿಗೆ ಗರ್ಭ ಸುಟ್ಟೋಗುತ್ತೆ.
ಓಹೋ. ಹ್ಮ್.
ಹಾಗಾಗಿ ಯಾವುದೇ ಕಾರಣಕ್ಕೆ ಯಾವುದೇ ಬೀಜವನ್ನು ಮಠ ಮಠ ಮಧ್ಯಾಹ್ನದಲ್ಲಿ ಒಣಗಿಸಬಾರ್ದು.
ಹ್ಮ್.
ಆದಷ್ಟು ಬೆಳಗಿನ ಎಳೆ ಬಿಸಿಲು ಒಂದು ಹತ್ತು ಗಂಟೆವರೆಗೆ, ಹತ್ತುವರೆವರೆಗೆ, ಆಮೇಲೆ ಸಂಜೆಯ ಎಳೆ ಬಿಸಿಲು ಒಂದು ಮೂರುವರೆ ಗಂಟೆ ಆದಮೇಲೆ ಅಂತ ಎಳೆ ಬಿಸಿಲಲ್ಲಿ ಒಣಗಿಸ್ಬೇಕು.
ಹ್ಮ್.
ಅಥವಾ ಆದಷ್ಟು ಗಾಳಿ ಚೆನ್ನಾಗಿ ಆಡ ಅಂತ ಒಂದು ಒಳಗಡೆ ನಾವು ಮಾಡಬೇಕು. ಈಗ ಎಷ್ಟೋ ಸಲ ಚೆನ್ನಾಗಿ ಗಾಳಿ ಆಡ್ತಾ ಇರ್ತದೆ, ಅಲ್ಲಿ ಬಿಸಿಲು ಬೀಳಲ್ಲ, ಬಟ್ ನೆರಳಿರುತ್ತೆ. ಆದರೆ ಗಾಳಿ ಚೆನ್ನಾಗಿ ಆಡೋದ್ರಿಂದ ಅಲ್ಲೂ ಕೂಡ ಬೀಜಗಳು ಒಣಗ್ತವೆ. ಅದು ಇದು ಒಂದು ಎಚ್ಚರಿಕೆ ವಹಿಸ್ಕೋಬೇಕು. ಮತ್ತು ಕೆಲವು ತಳಿಗಳಿಗೆ ಮೊಳಕೆ ಸಾಮರ್ಥ್ಯ ಜಾಸ್ತಿ ಇರುತ್ತೆ. ಉದಾಹರಣೆ ರಾಗಿ, ನವಣಿ, ಸಾವಿ, ಇದು ಒಂದೆರಡು ವರ್ಷ ಮೂರು ವರ್ಷ ಆದರೂ ಅದ್ರ ಮೊಳಕೆ ಸಾಮರ್ಥ್ಯ ಬಿದ್ದೋಗಲ್ಲ.
ಹ್ಮ್.
ಆದರೆ ಪಪಾಯ, ನುಗ್ಗೆ, ಟೊಮೊಟೊ ಇವೆಲ್ಲ ಕೂಡ ಬೇಗ ಬೇಗ ಅದ್ರ ಸಾಮರ್ಥ್ಯನ ಕಳ್ಕೊಳ್ತವೆ.
ಹ್ಮ್.
ನೀವು ಪಪಾಯ ಎಲ್ಲ ಪರಂಗಿ ಹಣ್ಣಿನ ಬೀಜ ಭಾಳ ದಿನ ಇಡಕ್ಕೆ ಬರಲ್ಲ, ಬೇಗ ಅದು ಮೊಳಕೆ ಹೊರಟೋಗ್ಬಿಡುತ್ತೆ.
ಹ್ಮ್.
ಅದು ಹಿಂಗೆಲ್ಲ ಅವನ್ನ ಹುಷಾರಾಗಿ ಇಕ್ಬೇಕು. ಮತ್ತು ಇಂಥ ಸಣ್ಣ ಸಣ್ಣವಿದ್ದವು ಒಂದು ಸುಮ್ಮನೆ ಒಂದು ಪ್ಲಾಸ್ಟಿಕ್ ಕವರ್ಗೆ ಹಾಕಿ ಸುತ್ತಬಿಟ್ಟು ನಿಮ್ಮ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಸಾಕು, ನಾಲ್ಕೈದು ವರ್ಷ ಏನೂ ಆಗಲ್ಲ.
ಹ್ಮ್.
ಒಂದು ಕುಂಬಳ ಬೀಜ, ಒಂದು ಸೋರೆ ಬೀಜ, ಒಂದು ಬದನೆ ಬೀಜ, ಇದೆಲ್ಲ ನೀವು ಚೆನ್ನಾಗಿ ಒಣಗಿಸಿ ಬಿಟ್ಟು ಒಂದು ಕವರ್ಗೆ ಹಾಕ್ಬಿಟ್ಟು ಅದನ್ನ ಇನ್ನೊಂದು ಕವರ್ಗೆ ಹಾಕಿ ರ್ಯಾಪ್ ಮಾಡಿಬಿಟ್ಟು ಅಲ್ಲಿ ಕೆಳಗಡೆ ಮೇಲ್ಗಡೆ ಫ್ರೀಸರಲ್ಲ, ಮಾಮೂಲಿ ನಾವೇನು ತರಕಾರಿ ಇವೆಲ್ಲ ಇಡ್ತೀವಿ, ಅಲ್ಲೆಲ್ಲ ಒಂದು ಡಬ್ಬಿಗೆ ಹಾಕಿಟ್ಬಿಟ್ರೆ ನೀವು ಮೂರು ವರ್ಷ ನಾಲ್ಕು ವರ್ಷ ಆದರೂ ಏನೂ ಆಗಲ್ಲ.
ಹ್ಮ್. ಹೌದು.
ಈ ಥರದ ಸರಳ ಸರಳ ಐಡಿಯಾಗಳನ್ನು ಮಾಡ್ಕೋಬೇಕು. ಬಟ್ ಒಳ್ಳೇದೇನಪ್ಪ ಅಂದರೆ ಈ ವರ್ಷ ಬೆಳೀರಿ, ಮುಂದಿನ ವರ್ಷ ಅದನ್ನು ಬಿತ್ತನೆ ಮಾಡಿ, ಈ ಥರ ಮಾಡ್ತಾಯಿದ್ರೆ ಯಾವಾಗೂ ಒಳ್ಳೇದು.
ಬಳಸ್ಕೊಳ್ಳಿ. ಹ್ಮ್. ಸರ್, ಈಗ ಅದು ಬೀಜ ಸಂಗ್ರಹಣೆ ಮತ್ತೆ ಬೇರೆ ಏನಾದರೂ ವಿಧಾನಗಳು ಅಥವಾ ಅದ್ರ ಜೊತೆ ಮತ್ತೇನಾದ್ರೂ ಈಗ ಕೆಲವೊಬ್ರು ಬೂದಿ ಸೇರಿಸ್ಬೇಕು ಆ ಥರ ಈ ಥರ ಹೇಳ್ತಾರೆ, ಆ ಥರದ್ದು ಏನಾದ್ರೂ ಅವಶ್ಯಕತೆ ಇದೆಯೋ ಅಥವಾ ಹೇಗೆ?
ನಾವು ಸಾಂಪ್ರದಾಯಿಕವಾಗಿ ಬೇರೆ ಬೇರೆ ವಿಧಾನಗಳಿದೆ, ಯಾವ ಬೀಜನ ಹೆಂಗಿಡಬೇಕು ಅಂತ. ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ ನೀವು ಎಲ್ಲ ಸಿರಿಧಾನ್ಯಗಳೇನಿದ್ದಾವೆ ಬತ್ ಇವನ್ನೆಲ್ಲ ಕೂಡ ನೀವು ಬರೀ ತೆನೆ ಎತ್ತಿಟ್ಟರು ಕೂಡ ಏನೂ ತೊಂದರೆ ಇಲ್ಲ, ಬೇಕಾದಾಗ ನೀವು ಅದು ಹೊಡಿಬೋದು.
ಹ್ಮ್.
ನಾವು ಸೋರೆ, ಕುಂಬಳ ಇದೆಲ್ಲ ಕೂಡ ನೀವು ಕಾಯಿ ಕಾಯಿ ಹೀರೆ ಬೀರೆ ಎಲ್ಲ ಕೂಡ ಕಾಯಿ ಹಂಗೆ ಎತ್ತಿಬಿಟ್ಟಿರ್ತೀರ, ಬೇಕಾದಾಗ ಕಾಯಿ ಬಿಚ್ಚಿಬಿಟ್ರೆ ನಿಮಗೆ ಬೀಜ ಸಿಗುತ್ತೆ. ಇದು ಭಾಳ ಸರಳವಾದದ್ದು. ಇನ್ನು ಉಳಿದಂಗೆ ತರಕಾರಿ ಬೀಜಗಳಿಗೆ ಬೂದಿ ಹಾಕೋದು ಇದೆಲ್ಲ ಕೂಡ ಇದೆ, ಅದು ತಪ್ಪು ಅಂತ ಏನು ನಾನು ಹೇಳಲ್ಲ. ಆದರೆ ನಿಮಗೆ ಮುಂದೆ ಸಸಿ ಸಾಯ ಸಂಭವ ಜಾಸ್ತಿ.
ಓಹೋ.
ಈಗ ಟೊಮೊಟೊ ನೀವು ನೋಡಿಬಿಟ್ರೆ ಒಂದ್ಸಲ ನೀವು ಬೂದಿ ಸಗಣಿ ಇದೆಲ್ಲ ಹಚ್ಚಿಬಿಟ್ಟಾಗ ನೆಕ್ಸ್ಟ್ ಅದು ಕೊಳೆ ರೋಗ ಭಾಳ ಬರುತ್ತೆ ನಮ್ಮ ಅನುಭವದಲ್ಲಿ. ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ ಇದನ್ನು ವೈಜ್ಞಾನಿಕವಾಗಿ ಬೀಜ ಹಿಡಿಯೋ ವಿಧಾನ ಇದೆ. ಈಗ ಟೊಮೊಟೊ ನೋಡಿ, ಟೊಮೊಟೊನ ಎರಡು ಭಾಗ ಕಟ್ ಮಾಡಿ ಒಂದು ಸಣ್ಣ ಬಾ ಪಾತ್ರೆಗೆ ಹಾಕಿ ಹಿಚುಕ್ಬಿಟ್ರೆ ಅದು ಎಲ್ಲ ರಸ ಸಮೇತ ಬೀಜ ಬೀಳುತ್ತೆ ಅದರಲ್ಲಿ.
ಹೌದು.
ಒಂದೆರಡು ದಿನ ಬಿಟ್ಟರೆ ನೀವು ಆ ರಸಕ್ಕೆಲ್ಲ ಒಂಥರ ಬೂಸ್ಟ್ ಬಂದಂಗೆ ಆಗುತ್ತೆ. ಈಗ ನೀವು ಚೆನ್ನಾಗಿ ಅದನ್ನು ನೀರಾಕಿ ತೊಳೆದ್ಬಿಟ್ಟು ಒಂದು ಕಾಫಿ ಸೋಸರಲ್ಲಿ ಸೋಸ್ಬಿಟ್ರೆ ನಿಮಗೆ ಶುದ್ಧವಾದ ಬೀಜ ಸಿಗುತ್ತೆ.
ಹ್ಮ್.
ಅದರಲ್ಲಿ ಏನೂ ಇರಲ್ಲ, ಅದು ಫರ್ಮೆಂಟೇಷನ್ ಆಗೋಗ್ಬಿಟ್ಟದೆ, ಅದು ಸುತ್ತಮುತ್ತ ಇನ್ನೇನು ಕ ಗಲೀಜಿಲ್ಲ. ಅದನ್ನು ಒಂದು ತಟ್ಟೆ ಮೇಲೋ ಏನಾದರೂ ಒಣಗಿಸ್ಕೊಬಿಟ್ಟು ಒಂದು ಪ್ಲಾಸ್ಟಿಕ್ ತಟ್ಟೆ ಮೇಲೆ ಒಣಗಿಸ್ಬಿಟ್ರೆ ನೆರಳಲ್ಲಿ ಅದನ್ನ ಎತ್ತಿಟ್ಕೊಂಡ್ರೆ ನಿಮಗೆ ಗುಣಮಟ್ಟದ ಬೀಜ ಬರುತ್ತೆ. ಯಾವುದೇ ಫಂಗಲ್ ಡಿಸೀಸ್ ಬರಲ್ಲ, ಸೀಡ್ ಬಾರ್ನ್ ಡಿಸೀಸಸ್ ಬರಲ್ಲ.
ಹ್ಮ್.
ಅದನ್ನು ಮಾರಾಟ ಮಾಡೋಕ್ಕೂ ಕೂಡ ಬೀಜದ ಗುಣಮಟ್ಟ ಚೆನ್ನಾಗಿರುತ್ತೆ. ಯಾವ್ದು ಜೊಳ್ಳೆಲ್ಲ ತೇಲೋಗ್ಬಿಟ್ಟಿರುತ್ತೆ ನೋಡಿ.
ಹ್ಮ್.
ಲಾಭ ಏನಿದೆ ಅಂದರೆ ನೀವು ಸುಮ್ಮನೆ ಹಿಂಗೆ ಬೂದಿಗೆ ಹಾಕಿ ಇಟ್ಬಿಟ್ರೆ ಜೊಳ್ಳುನೂ ಹೋಗ್ತವೆ.
ಹ್ಮ್.
ಇದು ಅರೆ ಗರ್ಭ ಇರೋದು, ಹುಟ್ಟೋದು ಒಂದು ಹತ್ತು ಹದಿನೈದು ದಿನಕ್ಕೆ ಸತ್ತೋಗ್ತಾವು.
ಹ್ಮ್.
ಬಟ್ ನಾನು ಹೇಳಿದ ವಿಧಾನ ನೀವು ಮಾಡಿದರೆ ಇಲ್ಲಿ ಜೊಳ್ಳೆಲ್ಲ ಗಲೀಜು ಹೊರಟೋಗುತ್ತೆ, ಜೊಳ್ಳು ಬೀಜಗಳು ಹೊರಟೋಗ್ತವೆ, ಬರೀ ಗಟ್ಟಿ ಬೀಜ ನಿಮ್ಗೆ ಉಳಿತದೆ. ನೀವು ನೂರು ಬೀಜ ಹಾಕಿದ್ರೆ ನೂರು ಬೀಜನೂ ಮೊಳೀತದೆ.
ಹ್ಮ್. ಹ್ಮ್.
ಈ ಥರ ಸುಧಾರಿತ ವೈಜ್ಞಾನಿಕ ವಿಧಾನಗಳನ್ನು ಅಳವಡಿಸ್ಕೋಬೇಕು. ಇದೇನು ದೊಡ್ಡ ಸೈನ್ಸ್ ಅಲ್ಲ, ಅದು ಸರಳವಾದ್ದದು.
<laughs>
ಆದರೆ ತೆನೆಗಳೆತ್ತಿಡುವಾಗ ಈಗ ರಾಗಿ ತೆನೆ ರಾಶಿಯಿಂದ ಎತ್ತಬೇಡಿ, ಹೊಲಕ್ಕೋಗಿ ಒಳ್ಳೊಳ್ಳೆ ತೆನೆಗಳೆತ್ತಿ.
ಹ್ಮ್.
ಜೋಳ, ನವಣಿ, ಸಾವೆ, ಭತ್ತ, ನಿಮ್ಗೆ ಎಷ್ಟು ಬೇಕು ಒಳ್ಳೊಳ್ಳೆ ತೆನೆ ಎತ್ಕೊಬಂದು ಅದನ್ನು ಕಾಳು ಮಾಡಿ ಜೊಳ್ಳೆಲ್ಲ ತೆಗೆದು ಎತ್ತಿಟ್ಬಿಟ್ರೆ ಮುಗಿದೋಯ್ತದು. ಅದಕ್ಕೇನು ತುಂಬ ಬೇಡ, ಒಂದಿಷ್ಟು ಬೇವಿನ ಎಲೆ ಹಾಕಿರೋ ನಡೀತದೆ. ಯಾಕಂದ್ರೆ ಬೇವಿನ ಎಲೆ ಇವೆಲ್ಲ ಏನು ತಪ್ಪಿಲ್ಲ.
ಹ್ಮ್.
ಒಂದು ಮೆಣಸಿನ್ಕಾಯಿ ಹಾಕಿ, ಬೇವಿನ ಎಲೆ ಹಾಕಿ, ಈ ಥರದ್ದೆಲ್ಲ. ಆದರೆ ತರಕಾರಿಗಳಿಗೆ ಆದಷ್ಟು ಬೂದಿ ಇದೆಲ್ಲ ಹಾಕೋದು ಬೇಕಾಗಿರಲ್ಲ. ನಾನು ಹೇಳಿದ್ನಲ್ಲ, ಒಂದು ಜೊಳ್ಳು ಬೀಜ ಹೋಗ್ತವೆ, ಎರಡು ಅದು ನಾಳೆ ಕೊಳೆ ರೋಗಗಳು ಬರ್ತದೆ.